ಮುಗಳಖೋಡ ಜಿಡಗಾ ಮಠದ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಯವರ 40ನೇ ಗುರುವಂದನಾ ಮಹೋತ್ಸವ ಡಿ.2 ರಂದು ಮುಗಳಖೋಡದಲ್ಲಿ ಆಯೋಜಿಸಲಾಗಿದೆ ಎಂದು ಶ್ರೀ ವೀರಮಹಾಂತ ಶಿವಾಚಾರ್ಯ ಸ್ವಾಮೀಜಿಗಳು ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಈ ಕಾರ್ಯಕ್ರಮವನ್ನು ಆಯೋಜಿಸಿದೀವಿ. ಅದಕ್ಕೆ ಈ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನ ಪರಮ ಪೂಜ್ಯರು ತಮ್ಮೆಲ್ಲದೆದುರುಗಡೆ ತಮಗೆ ಸಾದರಪಡಿಸ್ತಾರೆ. ಅದರಲ್ಲಿ 10 ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡಿದ್ವಿ. ಆ ಪರಮ ಪೂಜ್ಯರು ಮುಂದಿನ ಸಭೆಯನ್ನ ನಡೆಸ್ಕೊಳ್ತಾರೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ದಿವ್ಯಶಕ್ತಿಯ ಭವ್ಯ ಪರಂಪರೆಯ ಪೂಜ್ಯರಾಗಿರುವಂಥ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರ 40ನೆಯ ಗುರುವಂದನದ ಕಾರ್ಯಕ್ರಮವನ್ನ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಖೋಡದೊಳಗೆ ನವೆಂಬರ್ 30, ಡಿಸೆಂಬರ್ 1, 2ನೇ ತಾರೀಕದಂದು ನಾವೆಲ್ಲರೂ ಕೂಡ ಹಮ್ಮಿಕೊಂಡಿರುವಂಥದ್ದು. ಶ್ರೀಮಠದ ಸದ್ಭಕ್ತರೆಲ್ಲರೂ ಕೂಡ ಸೇರಿ ಹಮ್ಮಿಕೊಂಡಿರುವಂಥ ವಿಶೇಷ ಕಾರ್ಯಕ್ರಮ. ವಿಶೇಷವಾಗಿ ಕಾರ್ಯಕ್ರಮದೊಳಗೆ ನಡೆಯುವಂಥದ್ದೇನು ಅಂತಂದ್ರೆ, ದಿನಾಂಕ 30-11-2024ರಂದು ಪ್ರಾರಂಭಗೊಂಡಿರುವಂಥ ಈ ಕಾರ್ಯಕ್ರಮಗಳು ವಿಶೇಷವಾಗಿ 30ನೇ ತಾರೀಕದಂದು ಕೃಷಿ ಮೇಳ ಬಹಳ ಭವ್ಯವಾಗಿ ಆ ಭಾಗದ ಎಲ್ಲ ರೈತರಿಗೂ ಕೂಡ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಸರಿಸುಮಾರು 120ಕ್ಕಿಂತ ಹೆಚ್ಚು ಮಳಿಗೆಗಳನ್ನ ವ್ಯವಸ್ಥಿತವಾಗಿ ಮಾಡಿದ್ದು, ಎಲ್ಲ ರೈತರಿಗೂ ಕೂಡ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಈ ಭವ್ಯವಾಗಿರುವಂತಹ ಕೃಷಿ ಮೇಳದ ಕಾರ್ಯಕ್ರಮವನ್ನ ನಡೆಸ್ತಾ ಇರುವಂತದ್ದು ವಿಶೇಷವಾಗಿ. ಮತ್ತು ವಿಶೇಷ ಏನು ಅಂತಂದ್ರೆ, ಜೈ ಜವಾನ್ ಅನ್ನುವಂತ ಪರಿಕಲ್ಪನೆಯನ್ನ ಇಟ್ಟುಕೊಂಡು ಭಾರತ ದೇಶದ ಗಡಿ ಕಾಯುವಂತ ಯೋಧರಿಗೆ ವಿಶೇಷವಾಗಿ ಆಘಾತ ಆಗಲಿ ಅಥವಾ ಏನೇ ಒಂದು ಸಂಕಷ್ಟಗಳಿದ್ದಲ್ಲಿ ಕೂಡ ನಮ್ಮ ನಾಡಿನೊಳಗಿರುವಂತ ಎಲ್ಲ ಯುವ ಮಿತ್ರರು ಕೂಡ ಸೇರ್ಕೊಂಡು ರಕ್ತದಾನ ಶಿಬಿರವನ್ನ ಮಾಡ್ತಾ ಆ ರಕ್ತದಾನವನ್ನ ನೇರವಾಗಿ ಭಾರತದ ಸೇನೆಗೆ ಕಳಿಸುವಂತ ಎಲ್ಲ ವ್ಯವಸ್ಥೆನೂ ಕೂಡ ಈಗಾಗಲೇ ನಾವು ಮಾಡಿದ್ದೇವೆ. ವಿಶೇಷವಾಗಿ ಅದು ಕೂಡ ದೊಡ್ಡ ಕಾರ್ಯಕ್ರಮ 30ನೇ ತಾರೀಕದಂದು ನಡೀತದೆ. ಇನ್ನ ವಿಶೇಷವಾಗಿ 1ನೇ ತಾರೀಕದಂದು, ಡಿಸೆಂಬರ್ 1ನೇ ತಾರೀಕದಂದು ಬಹಳ ಭವ್ಯವಾಗಿರುವಂತ ಕಾರ್ಯಕ್ರಮ. ವಿಶೇಷವಾಗಿ ಏಕಕಾಲಕ್ಕೆ ಸಹಸ್ರಾರು, ಸುಮಾರು ಏನಿಲ್ಲ ಅಂದ್ರೂ ಕೂಡ 30,000 ರೈತರನ್ನ ಏಕಕಾಲದೊಳಗ ಒಂದೇ ವೇದಿಕೆ ಮೇಲೆ ಸೇರಿಸಿ ಎಲ್ಲರಿಗೂ ಕೂಡ ನಮ್ಮ ಭಾರತ ದೇಶದ ಧ್ವಜವಾಗಿರುವಂತ ತ್ರಿವರ್ಣ ಧ್ವಜದ ಬಣ್ಣದ ಮೂಲಕ ಕೇಸರಿ, ಬಿಳಿ, ಹಸಿರು ಮೂಲಕ ಎಲ್ಲರಿಗೂ ಕೂಡ ಗಾಂಧಿಯ ಟೋಪಿಯನ್ನ ಧರಿಸುವ ಮೂಲಕ ಎಲ್ಲರಿಗೂ ಕೂಡ ವಿಶೇಷವಾಗಿರುವಂತ ಸನ್ಮಾನ, ಜೊತೆಯಾಗಿ ನಮ್ಮ ಭಾರತ ದೇಶದ ಬೆನ್ನೆಲುಬು ಆಗಿರುವಂತ ರೈತನಿಗೆ ವಿಶೇಷವಾಗಿರುವಂತ ಗೌರವ ಅರ್ಪಣೆಯನ್ನ ಮಾಡುವಂಥದ್ದು ಈ ಗುರುವಂದನದ ಕಾರ್ಯಕ್ರಮದ ಪ್ರಥಮ ಆದ್ಯತೆಯಾಗಿದ್ದು, ಆ ಗುರುವಂದನದ ಕಾರ್ಯಕ್ರಮದೊಳಗೆ ರೈತರಿಗೆ ಯಾವ ರೀತಿ ಸನ್ಮಾನ ಮಾಡುವಂಥದ್ದು ಅಂತಂದ್ರೆ 30,000 ರೈತರಿಗೂ ಕೂಡ ಏಕಕಾಲಕ್ಕೆ ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿಯನ್ನ ಮಾಡುವಂತ ವಿಶೇಷವಾಗಿರುವಂತ ಕಾರ್ಯಕ್ರಮವನ್ನ ನೋಡಕ್ಕೆ ಸಿಗುತ್ತದೆ. ಇನ್ನ ವಿಶೇಷವಾಗಿ ನಾಡಿನ ಅನೇಕ ರಾಜಕೀಯ ಧುರೀಣರು, ನಾಯಕರು, ಉದ್ದಿಮೆದಾರರು ಮತ್ತು ಶ್ರೀಮಠದ ಸದ್ಭಕ್ತರು ಸುಮಾರು 5 ರಾಜ್ಯದಿಂದ ಬರುವಂತದ್ದು ನಿರೀಕ್ಷೆ ಇರುವಂತ ಕಾರ್ಯಕ್ರಮ. ಇನ್ನ ವಿಶೇಷವಾಗಿ 1ನೇ ತಾರೀಕು ಸಾಯಂಕಾಲದಂದು ಪರಮ ಪೂಜ್ಯರದೊಂದು ದೊಡ್ಡ ಸಂಕಲ್ಪ ಏನು ಅಂತಂದ್ರೆ, ಈಗಾಗಲೇ ಅನೇಕ ಕಡೆ ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭಗೊಂಡಿರುವಂತದ್ದು. ವಿಶೇಷವಾಗಿ ಪೂಜ್ಯ ಗುರುಗಳು ಉಚಿತವಾಗಿರುವಂತ ಶಿಕ್ಷಣವನ್ನ ಈಗಾಗಲೇ ಪ್ರಾರಂಭಿಸಿರುವಂತದ್ದು. ಆ ಕಾರಣಕ್ಕಾಗಿ ಶ್ರೀಮಠದ ಎಲ್ಲ ಸದ್ಭಕ್ತರು ಕೂಡ ಸೇರ್ಕೊಂಡು ಪೂಜ್ಯ ಗುರುಗಳಿಗೆ 400 ತುಲಾಭಾರದ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದ್ದೇವೆ. ಆ ಕಾರ್ಯಕ್ರಮ ಕಾರಣ ಏನು ಅಂತಂದ್ರೆ, ಬಂದಿರುವಂತ ಕಾಣಿಕೆ ಎಲ್ಲವೂ ಕೂಡ ಈ ಸಮಾಜದೊಳಗಿರುವಂತ ಬಡ ಮಕ್ಕಳ ಶಿಕ್ಷಣಕ್ಕಾಗಿ ಸಂಪೂರ್ಣ ಉಚಿತವಾಗಿರುವಂತ ಶಿಕ್ಷಣವನ್ನ ಈಗಾಗಲೇ ಕೊಡ್ತಾ ಇದ್ದೀವಿ ಶ್ರೀಮಠದಿಂದ. ಇನ್ನೂ ಕೂಡ ಅದರ ಸಂಖ್ಯೆ ಹೆಚ್ಚು ಮಾಡ್ಬೇಕನ್ನುವಂತ ಕಾರಣಕ್ಕಾಗಿ ಈ ರೀತಿಯಾಗಿರುವಂತ ವಿಶೇಷವಾಗಿರುವಂತ ಪೂಜ್ಯರ ಕಾರ್ಯಕ್ರಮಗಳು. ಇನ್ನು 2ನೇ ತಾರೀಕದಂತೂ ಬೆಳಗಿನ ಜಾವ ಬಹಳ ವಿಶೇಷವಾಗಿರುವಂತ ಕಾರ್ಯಕ್ರಮಗಳು ನಡೆಯಲಿದ್ದು ಮತ್ತು ಗುರುವಂದನಾ ಕಾರ್ಯಕ್ರಮ ಕೂಡ ನಡೆಯಲಿದ್ದು, ಆ ಕಾಶಿ ಗಂಗಾ ಆರತಿ ಏನು ಮಾದರಿ ಒಳಗ ಅಲ್ಲಿ ನಡೀತದೆ, ಅದೇ ರೀತಿ ಒಳಗ ಅಲ್ಲಿಂದನೇ ಅರ್ಚಕರನ್ನ ಕರೆಸಿ ಆ ಸಾಯಂಕಾಲ ಎಲ್ಲಾ ಲಿಂಗ ಪ್ರಭುಗಳ ಗದ್ದಿಗೆಗೆ ತನಾರ್ತಿಯನ್ನ ಮಾಡುವ ಮೂಲಕ ಈ ಭಾಗದೊಳಗೆ ಎಲ್ಲರಿಗೂ ಕೂಡ ಸುಖ ಶಾಂತಿ ನೆಮ್ಮದಿ ಸಿಗ್ಲಿ ಅನ್ನುವಂಥದ್ದೊಂದು ಆಸೆಯನ್ನ ಹೊತ್ತುಕೊಂಡು ಇಲ್ಲೂ ಕೂಡ ತನಾರ್ತಿ ನಡೆಯುವಂಥದ್ದು. ಮತ್ತು ಕನ್ನಡ ನಾಡಿನೊಳಗೆ ಶ್ರೇಷ್ಠವಾಗಿರುವಂತ ಗಾಯಕರು, ವಿಶೇಷವಾಗಿರುವಂತ ಭಾರತ ದೇಶದ ತುಂಬೆಲ್ಲನೂ ಕೂಡ ವಿಶೇಷವಾಗಿರುವಂತ ಹೆಸರನ್ನ ಪಡೆದಿರುವಂತ ವಿಜಯ್ ಪ್ರಕಾಶ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ, ಅವ್ರ ತಂಡದವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇನ್ನ ವಿಶೇಷವಾಗಿ ಆ ಕಾರ್ಯಕ್ರಮವನ್ನ ನಡೆಸಿಕೊಡುವಂತವರು ಅನುಶ್ರೀ ಅವರು, ನಿರೂಪಕಿಯಾಗಿರುವಂತ ಅನುಶ್ರೀ ಅವರು ಕೂಡ ನಡೆಸ್ಕೊಡ್ತಾ ಇದ್ದಾರೆ. ಇನ್ನು ವಿಶೇಷವಾಗಿ ಅನೇಕ ಕಾರ್ಯಕ್ರಮಗಳು ಕೂಡ ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್ ಮತ್ತು ವಿಶೇಷವಾಗಿ ಜೈ ಶಿಕ್ಷಣ ಅನ್ನುವಂಥ ಪರಿಕಲ್ಪನೆಯನ್ನ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತದ್ದು. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಶ್ರೀಮಠದ ವತಿಯಿಂದ ಪ್ರತಿ ವರ್ಷದ ಗುರುವಂದನದ ಕಾರ್ಯಕ್ರಮದೊಳಗೆ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿಯನ್ನ ಈ ಸಮಾಜದೊಳಗ, ದೇಶದೊಳಗ, ನಾಡಿನೊಳಗ ಸಾಧನೆ ಮಾಡಿರುವಂತ ಸಾಧಕರಿಗೆ ಕೊಡ್ತಾ ಇರುವಂತದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತದ್ದು. ಅನೇಕ ಮಹಾತ್ಮರಿಗೂ ಕೂಡ ಕೊಟ್ಟಿರುವಂತದ್ದು. ಡಾಕ್ಟರ್ ಪುಟ್ಟರಾಜ ಕವಿ ಗವಾಯಿಗಳವರ ಹಾದಿಯಾಗಿ, ರವಿಶಂಕರ್ ಗುರುಜಿಯವರ ಆದಿಯಾಗಿ, ರಾಮದೇವ್ ಬಾಬಾ ಅವರ ಆದಿಯಾಗಿ ಇತ್ತೀಚಿನ ದಿನಮಾನದೊಳಗೆ ಮರಣೋತ್ತರ ಪ್ರಶಸ್ತಿಯನ್ನ ಬಹುಶಃ ಪುನೀತ್ ರಾಜ್ಕುಮಾರ್ ಅವರಿಗೂ ಕೂಡ ಶ್ರೀಮಠದಿಂದ ನೀಡಿರುವಂತದ್ದು. ಮತ್ತು ಕಾಂತಾರ ಚಲನಚಿತ್ರದ ಮೂಲಕ ದೇಶದೊಳಗೆ ಗುರುತಿಸಿಕೊಂಡು ನಮ್ಮ ಭಾರತ ದೇಶದ ಸಂಸ್ಕೃತಿ ಸಂಸ್ಕಾರವನ್ನ ಜಗತ್ತಿಗೆ ಬಿತ್ತರಿಸಿರುವಂತ ಕಾಂತಾರ ಮೂವಿಯ ರಿಷಬ್ ಶೆಟ್ಟಿ ಅವರಿಗೂ ಕೂಡ ಪ್ರಶಸ್ತಿ ಕೊಟ್ಟಿರುವಂತದ್ದು, ಯಶ್ ಅವರಿಗೂ ಕೂಡ ಪ್ರಶಸ್ತಿ ಕೊಟ್ಟಿರುವಂತದ್ದು, ಇನ್ನೂ ಅನೇಕ ಸಾಧಕರಿಗೆ ಪ್ರಶಸ್ತಿ ಕೊಟ್ಟಿರುವಂತದ್ದು ತಮ್ಮೆಲ್ಲರಿಗೂ ಕೂಡ ಉದಾಹರಣೆಗಳಿರುವಂತದ್ದು. ಹೀಗಾಗಿ ನವೆಂಬರ್ 30, 1, ಡಿಸೆಂಬರ್ 1 ಮತ್ತು ಡಿಸೆಂಬರ್ 2ನೇ ತಾರೀಕದಂದು ಸಂಪೂರ್ಣವಾಗಿರುವಂತಹ ಕಾರ್ಯಕ್ರಮಗಳು ಮುಗಳಖೋಡದೊಳಗೆ ಬಹಳ ಭವ್ಯವಾಗಿ ನೆರವೇರುತ್ತಾ ಇರುವಂತಹ ಕಾರಣಕ್ಕಾಗಿ ತಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮದ ಯಶಸ್ವಿ ಆಗಲಿ ಮತ್ತು ಈ ಕಾರ್ಯಕ್ರಮದ ಸುದ್ದಿ ನಾಡಿನ ತುಂಬೆಲ್ಲವೂ ಕೂಡ ಬಿತ್ತರಿಸಲಿ ಅನ್ನುವಂಥದ್ದನ್ನ ಈ ಮೂಲಕ ತಮ್ಮೆಲ್ಲರಿಗೂ ಕೂಡ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ.
ಶ್ರೀಗಳ ಗುರುವಂದನಾ ಮಹೋತ್ಸವದ ಅಂಗವಾಗಿ ನವೆಂಬರ್ 30ರಿಂದ 3 ದಿನಗಳ ಕಾಲ ಶ್ರೀಗಳ ಸಂಕಲ್ಪದಂತೆ ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ, ಜೈ ಶಿಕ್ಷಣದ ಅಡಿ ರೈತರ ಅನುಕೂಲಕ್ಕಾಗಿ ಕೃಷಿ ಮೇಳ ಆಯೋಜಿಸಲಾಗಿದೆ ಎಂದರು.
ನಂತರ ಬಸವರಾಜ್ ಚಂದ್ರಕಾಂತ್ ಜೋಪಾಟೆ ಅವರು ಮಾತನಾಡಿ, ಜೈ ವಿಜ್ಞಾನ ಘೋಷ ವಾಕ್ಯದಡಿಯಲ್ಲಿ ಪ್ರತಿ ವರ್ಷ ಗುರುವಂದನಾ ಸಮಾರಂಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದವರನ್ನ ರಾಷ್ಟ್ರಮಟ್ಟದ ಸಿದ್ಧಶ್ರೀ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಬಂದಿದ್ದೇವೆ. ಈ ಪ್ರಶಸ್ತಿ 1 ಲಕ್ಷ ರೂಪಾಯಿ ನಗದು ಹಾಗೂ 20 ಗ್ರಾಂ ಸುವರ್ಣ ಪದಕವನ್ನ ಒಳಗೊಂಡಿರುತ್ತೆ ಎಂದರು.
ಅದು ಈ ಸಲ ಯಾರಿಗೂ ಅಂತ ವಿಶೇಷವಾದಂಥ ಕೇಂದ್ರದಿಂದಿಲ್ಲ, ಯಾರು ಬರ್ತಾರೆ ಅಧಿವೇಶನ ಅಲ್ಲಿ ಪಾರ್ಲಿಮೆಂಟ್ ಲೋಕಸಭೆಯಿಂದ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಯಾರು ಅಂತ ವಿಶೇಷ ಬರೋದು ರಾಜ್ಯದ ಎಲ್ಲ. ಆಮೇಲೆ 4 ವಿಶ್ವ ದಾಖಲೆಗಳು ಆಗ್ತಾ ಇದೆ. ಇಲ್ಲಿವರೆಗೂ 15,000 ರೈತರನ್ನ ಒಂದೇ ವೇದಿಕೆ ಮೇಲೆ ಸೇರಿಸ್ಬಿಟ್ಟು ಭಾರತ ಧ್ವಜದ ಒಂದು ಸಾಂಕೇತಿಕವಾಗಿ ಯಾರು ಕಾರ್ಯಕ್ರಮ ಮಾಡಿಲ್ಲ. ಅದಕ್ಕೆ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್, ಆಮೇಲೆ India star book of record ಅವ್ರಿಗೆ ಕರೆದಿದ್ವಿ, ಅವ್ರು ಯಾವುದು ರೆಕಾರ್ಡ್ ಆಗಿಲ್ಲ. ಆಮೇಲೆ ರೈತರ ದೇಶದ ಬೆನ್ನೆಲುಬಾದಂಥ ರೈತರಿಗೆ ಯಾರು ಹೆಲಿಕಾಪ್ಟರ್ದಿಂದ ಪುಷ್ಪವೃಷ್ಟಿ ಮಾಡಿಲ್ಲ. ಇತಿಹಾಸದಲ್ಲಿ ದೇವಸ್ಥಾನಗಳ ಮೇಲೆ ವಿಶೇಷವಾದಂತಹ ಪುಷ್ಪವೃಷ್ಟಿಗಳನ್ನ ಕೇಳಿದ್ವಿ. ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಒಬ್ಬ ರೈತನಿಗೆ ದೇವರ ಸಮಾನ ಅಂತ ಹೇಳ್ಬಿಟ್ಟು ಆ ಕಾರ್ಯಕ್ರಮದಲ್ಲಿ ತಂದು ಸುಮಾರು 30ರಿಂದ 45 ನಿಮಿಷದವರೆಗೆ ಹೆಲಿಕಾಪ್ಟರ್ದಿಂದ ಪುಷ್ಪವೃಷ್ಟಿ ಆಗುತ್ತೆ. 3ರಿಂದ 4 ಜನ ವಿಶ್ವ ದಾಖಲೆಯ ಒಂದು ಸಂಸ್ಥೆಯವರು ಆ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಸಂಭಾವನೆ ಇದೆ. ಈಗಾಗಲೇ ಅವರು ಒಪ್ಕೊಂಡಿದ್ದಾರೆ. ತ್ರಿವರ್ಣ ಧ್ವಜದ ಆಕಾರವಾಗಿ ರೈತರನ್ನ ಗಾಂಧಿ ಟೋಪಿಯ ಅಲಂಕಾರ ಮುಖಾಂತರವಾಗಿ ಏರಿಯಲ್ ವ್ಯೂದಲ್ಲಿ ತ್ರಿವರ್ಣ ಧ್ವಜದ ಒಂದು ಸಾಕ್ಷಿಯಾಗಿ ಅದು ನಾಂದಿ ಆಗುತ್ತೆ ಕಾರ್ಯಕ್ರಮಕ್ಕೆ. ರಾಜ್ಯದ ಎಲ್ಲ ಸಚಿವರು, ನಾಡಿನ ಮಠಾಧೀಶರು ಹಾಗೂ 5 ರಾಜ್ಯದ ಸದ್ಭಕ್ತರು ಆ ಕಾರ್ಯಕ್ರಮಕ್ಕೆ ಬರ್ತಾರೆ. ಆಮೇಲೆ ವಿಶೇಷವಾಗಿ 2ನೇ ತಾರೀಕಿಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ವೀರ ಯೋಧರನ್ನ 400 ಜನ ಎಕ್ಸ್ ಆರ್ಮಿಗಳನ್ನ ಒಂದೇ ವೇದಿಕೆ ಮೇಲೆ ಕೂರಿಸ್ಬಿಟ್ಟು ಅವರಿಗೆ ಗುರುಗಳ ಕಡೆಯಿಂದ ಒಂದು ವಿಶೇಷವಾದಂಥ ಗೌರವ ಸಮರ್ಪಣೆ ಮಾಡೋಣ ಅಂತ ಒಂದು ಕಾರ್ಯಕ್ರಮ ಅನ್ಕೊಂಡಿದ್ವಿ. ಕಲೆ ಮತ್ತು ಸಾಂಸ್ಕೃತಿಕ ನಾಡಾಗಿರೋದ್ರಿಂದ ಸಂಗೀತ ಅದ ಇವತ್ತಿನ ಸರಿಗಮಪ ಜಡ್ಜಸ್ ಆಗಿರುತ್ತೆ ಗುರುಗಳು ಹೇಳ್ದಂಗೆ ವಿಜಯ್ ಪ್ರಕಾಶ್ ಅವ್ರ ತಂಡ ಹಾಗೂ ಹಿನ್ನೆಲೆ ಗಾಯಕರು ಅನುರಾಧ ಭಟ್ ಆಗಿರ್ಬೋದು, ಇನ್ನು 5-6 ಜನ ಬರ್ತಾರೆ. ಆಮೇಲೆ ದಿಯಾ ಹೆಗ್ಡೆ ಅಂತ ಸಾಗರದ ಸಣ್ಣ ಮಗು, ಅವಳು ಸರಿಗಮಪ ಮತ್ತು ಸೋನಿ ಇದರಲ್ಲಿ ಒಳ್ಳೆ ಹೆಸರನ್ನ ಇದು ಮಾಡ್ಕೊಂಡಿದ್ದು. ಅವ್ರು 1 ಮತ್ತು 2ನೇ ತಾರೀಕಿಗೆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಆಮೇಲೆ ರೈತ ಸಮಾವೇಶ ದಿನ ಜೋಗಿ ಸುನೀತಾ ಅವರ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ರೈತರು ತನ್ನ ಸೇವೆಯಲ್ಲೇ ನಿರತರಾಗಿರೋದ್ರಿಂದ ಅವರಿಗೆ ಒಂದು ಕಲೆ ಮತ್ತು ಸಾಂಸ್ಕೃತಿಕ ಯಾವ ಭಾಗದಲ್ಲಿ ಇರಲಿ ಅಂತ ಒಂದು ವಿಶೇಷವಾದಂಥದ್ದು ಸಂಗೀತ ಮತ್ತು ಕಲೆ ಸಾಂಸ್ಕೃತಿಕ ಹೆಚ್ಚಿನ ಆದ್ಯತೆ ನೀಡಿದೆ.
ಪ್ರೊಸೆಷನ್ ಇಂಥದ್ದೇನಾರ ರ್ಯಾಲಿ, ಪ್ರೊಸೆಷನ್, ಮೆರವಣಿಗೆ?
ಸಾರಿ ಸರ್, ಪ್ರೊಸೀಜರ್ ಏನಿಲ್ಲ ಸರ್, ಪ್ರೊಸೀಜರ್ ಏನಿಲ್ಲ. ರ್ಯಾಲಿ ಎಲ್ಲರೂ
Only stage.
Only stage.
Stage program
ಮುಖ್ಯ ಕಾರ್ಯಕ್ರಮ ಡಿಸೆಂಬರ್ 2ಕ್ಕೆ.
ಇಲ್ಲ ಸರ್, 1ನೇ ತಾರೀಕು
ಇಲ್ಲ, 1ನೇ ತಾರೀಕು, 1ನೇ ತಾರೀಕು
ಪ್ರಶಸ್ತಿ ಪ್ರದಾನ.
ಡಿಸೆಂಬರ್ 1.
ಪ್ರಶಸ್ತಿ ಪ್ರದಾನ ಡಿಸೆಂಬರ್ 2, ರೈತ ಸಮಾವೇಶ ರೈತ ಮಹೋತ್ಸವ ಏನಿದೆ ಅದು 1ನೇ ತಾರೀಕು.
ಈ ಸಿಟಿ ಒಳಗೆ ಮಠ ಐತಲ್ಲ, ಅಲ್ಲಿ ಯಾವ ಕಾರ್ಯಕ್ರಮ?
ಶ್ರೀನಗರದಲ್ಲಿ ಏನಿಲ್ಲ ಸರ್, ಏನಿಲ್ಲ.
ತಮ್ಮ ಪೂರ್ಣ ಹೆಸರು?
ಸರ್, ಶಟಸ್ಥಲ ಬ್ರಹ್ಮಿ ವೀರಮಹಾಂತ ಶಿವಾಚಾರ್ಯರು.
ಬೆಳಗಾವಿ.
ಬಡ ಮಕ್ಕಳ ಭವಿಷ್ಯಕ್ಕಾಗಿ ತುಲಾಭಾರ ಅಂತಿರಲ್ಲ, ಏನ್ ಸರ್?
ಎಲ್ಲ ಇಲ್ಲಿ ತೋಳಿ ಇದನ್ನ.
ಸರ್, ಅದು ವಿಶೇಷವಾಗಿ ಈಗಾಗಲೇ ನಮ್ಮಲ್ಲಿ 200 ಮಕ್ಕಳಕ್ಕಿಂತ ಅಧಿಕವಾಗಿರುವಂತ ಸಂಪೂರ್ಣ ಉಚಿತ ಶಿಕ್ಷಣವನ್ನ ನೀಡ್ತಾ ಇದ್ದೀವಿ ಜಿಡಗಾ ಕ್ಷೇತ್ರದೊಳಗೆ.
ಹಲೋ.
ಗುರುಗಳ ಉದ್ದೇಶ ಏನು ಅಂತಂದ್ರೆ ಸರಿಸುಮಾರು ಒಂದು 2000ಕ್ಕಿಂತ ಅಧಿಕವಾಗಿರುವಂತ ಮಕ್ಕಳನ್ನ ಮುಂದಿನ ವರ್ಷ ಪ್ರವೇಶ ತಗೊಳ್ಬೇಕನ್ನುವಂತ ಒಂದು ಸಂಕಲ್ಪ.
ಯಾವ ತರಗತಿ?
ಸರ್, ಫಸ್ಟ್ 6ನೇ ತರಗತಿ ಹಿಡ್ಕೊಂಡು PUC ವರೆಗೂ ಕೂಡ ತಗೊಳ್ಳುವಂಥದ್ದು.
6ನೇ ತರಗತಿಯಿಂದ
ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ, ಎಂಟ್ರೆನ್ಸ್ ಎಕ್ಸಾಮ್
ಹೌದು, ಈಗಾಗಲೇ ಪ್ರಾರಂಭ ಆಗಿದೆ. 9 ಜಿಲ್ಲೆಯ ಮಕ್ಕಳಿಗಾಗಲೇ ಇದ್ದಾರೆ. ಈಗ ಮುಂದಿನ ದಿನಗಳಲ್ಲಿ 10,000 ಮಕ್ಕಳವರೆಗೂ ಮಾಡೋಣ ಅಂತ ಭಕ್ತರಿಂದ ಬಂದಂತ ತುಲಾಭಾರ ಕಾಣಿಕೆಯನ್ನ ಒಂದ್ ಸಂಸ್ಥೆಯಲ್ಲಿ FD ಅಂತ ಇಟ್ಟು ಅದು ನಿಧಿಯನ್ನ ಅದಕ್ಕೆ
400 ತುಲಾಭಾರ ಸಮಾರಂಭ ಅಂದ್ರಲ್ಲ, ಅದಕ್ಕೆ 400 ವರ್ಡ್ ಎಲ್ಲ ಏನು?
440ನೇ ವರ್ಷದ ಗುರುವಂದನ ಕಾರ್ಯಕ್ರಮ
ಅಂದ್ರೆ
ಅಲ್ಲ, ತುಲಾಭಾರ ಯಾವ್ಯಾವ ಟೈಪ್ ಇಂದ ತುಲಾಭಾರ ಅಂತ ಐತೆ?
ಇರೋದ್ರಿಂದ 400 ಕಾಯಿನ್ ನಾಣ್ಯ ತುಲಾಭಾರ.
ನಾಣ್ಯದ
400 ತುಲಾಭಾರ ಬರುತ್ತಲ್ಲ,
400 ಕೆಜಿ 400 ಏನ್ ಮಾಡ್ತಾರೆ?
400 ಜನ ಭಕ್ತರಿಂದ.
400 ಭಕ್ತರಿಂದ.
400.
ಹೌದು, ನಾಣ್ಯ ತುಲಾಭಾರ.
400. ಹ್ಞೂನ್ರಿ.
ಸಪರೇಟ್ 400 ಜನರಿಂದ.
ಹೌದು, ಸಮಯ ಬಹಳ
ಹಾ
ನಾಣ್ಯಗಳನ್ನ
ಆಗುತ್ತೆ.
ಹೌದು.
ಹೌದು
ತುಲಾಭಾರಕ್ಕೆ ಸ್ಟೇಟ್ ಅಂತ ಫಿಕ್ಸ್ ಮಾಡಿ ಐಟಮ್ ನೀವೇ ಪ್ರೊವೈಡ್ ಮಾಡ್ತೀರಾ?
ಹೌದು ಹೌದು, ನಾವೇ ಪ್ರೊವೈಡ್ ಮಾಡ್ತೀವಿ, ನಾವೇ.
ಹೌದೌದು. CA Nadagouda.
ಒಂದಿನ ಅದಕ್ಕೆ ಬೇಕಾ?
ಸರ್, ಅದು 1ನೇ ತಾರೀಕು ಸಾಯಂಕಾಲ.
ಹೌದು
ಅಂದ್ರೆ
ಒಟ್ಟಿಗೆ ಒಟ್ಟಿಗೆ.
ಸರ್, ಬಸವರಾಜ್
ಎಟ್ ಎ ಟೈಮ್ ಒಂದೇ ವೇದಿಕೆ ಮೇಲೆ ಸೂತ್ರ ಹಿಡಿಸ್ಬಿಟ್ಟು ಮಾಡೋದ್ರಿ ಎಲ್ಲರಿಗೂ.
ಟೈಮ್ ಮಾಡ್ತಾರೆ.
ಬಡ ಮಕ್ಕಳ ನಿಧಿ ಆಗಿರೋದ್ರಿಂದ ಆ ಮಕ್ಕಳ.
ಡಿಸೆಂಬರ್ 2ರಂದು ಸಂಜೆ 5 ಗಂಟೆಯಿಂದ ಕಾಶಿ ಕ್ಷೇತ್ರದ ಶ್ರೀ ವಿಶ್ವನಾಥನಿಗೆ ತನಾರತಿ ಮಾಡುವ ಬಳಗದಿಂದ ಸದ್ಗುರು ಯಲ್ಲಾಲಿಂಗ ಮಹಾಪ್ರಭುಗಳವರಿಗೆ ತನಾರತಿ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುವುದು. ಖ್ಯಾತ ಹಿನ್ನೆಲೆ ಗಾಯಕ ವಿಜಯಪ್ರಕಾಶ್ ಹಾಗೂ ತಂಡದಿಂದ ಸ್ವರ ಸಂಗೀತ ಸಂಭ್ರಮ ಜರುಗಲಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ರಾಜಶೇಖರ್ ಹಿರೇಮಠ್, KNN Kannada, Belagavi.